Soraba ವಿಧಾನಸಭೆಯಲ್ಲಿ ಹೆಚ್ಚಾಯ್ತು ಹಾಲಿ ಮಾಜಿ ಸಚಿವರ ಆರೋಪ ಪ್ರತ್ಯಾರೋಪ. ಹೌದು, ಮಾಜಿ ಸಚಿವ halappa ನವರು ಮಧು ಬಂಗಾರಪ್ಪನವರ ಮೇಲೆ ಮಾಡಿರುವ ಆರೋಪಗಳು ಸತ್ಯಕ್ಕೆ ದೂರವಾದದ್ದು ಅಂದ್ರು ಶಶಿಕುಮಾರ್. ಕ್ಲಬ್ ವಿಚಾರವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಜಿ ಹಾಗೂ ಹಾಲಿ ಸಚಿವರ ವಿಚಾರವು ಜಿಲ್ಲೆಯಲ್ಲಿ ಭಾರಿ ಸದ್ದು ಮಾಡುತ್ತಿದ್ದರಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಗೋಷ್ಠಿ ನಡೆಸಿ ಸ್ಪಷ್ಟನೆ ನೀಡಿದ soraba ಕ್ಲಬ್ ಅಧ್ಯಕ್ಷ ಶಶಿಕುಮಾರ್, soraba ಕ್ಲಬ್ನಿಂದ ಮಧು ಬಂಗಾರಪ್ಪನವರಿಗೆ ಪ್ರತಿ ತಿಂಗಳು ಮಾಮೂಲಿ ಹೋಗುತ್ತದೆ ಎಂದು ಮಾಜಿ ಸಚಿವ ಹರತಾಳು halappa ಆರೋಪ ಮಾಡಿದ್ರು. ಈ ಆರೋಪವು ಸತ್ಯಕ್ಕೆ ದೂರವಾದದ್ದು ಎಂದು ಹೇಳಿದ್ದಾರೆ. ನಾವು ಕ್ಲಬ್ ನಡೆಸುತ್ತಿರುವುದು ಸರ್ಕಾರದ ಹಾಗೂ ಹೈಕೋರ್ಟ್ ಆದೇಶದ ಪ್ರಕಾರ ನಾವು ಕ್ಲಬ್ ನಡೆಸುತ್ತಾ ಬಂದಿದ್ದೇವೆ. ಆದರೆ ಮಧು ಬಂಗಾರಪ್ಪನವರ ಮೇಲೆ ಹಣಕಾಸಿನ ವಿಚಾರವಾಗಿ halappaನವರು ದೂರುತ್ತಿದ್ದಾರೆ. ಯಾವ ಕಾರಣಕ್ಕೆ ದೂರುತ್ತಿದ್ದಾರೆ ಎಂಬುದು ನಮಗೆ ಗೊತ್ತಿಲ್ಲ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರಿಗೂ ಹಾಗೂ ಈ ಕ್ಲಬ್ಗೆ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ ಹಾಗೂ ಅವರ ಜೊತೆಗೆ ನಾವು ಹಣಕಾಸಿನ ವ್ಯವಹಾರ ಕೂಡ ಯಾವುದು ಇಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ.
ಮೊನ್ನೆ halappaನವರು ಕ್ಲಬ್ ಬಗ್ಗೆ ದೂರು ಕೊಟ್ಟಿರ್ತಕ್ಕಂಥ ವಿಚಾರ ಸತ್ಯಕ್ಕೆ ದೂರ ಸತ್ಯಕ್ಕೆ ದೂರವಾದ ಮಾತು. ನಾವು ಯಾವುದೇ ಮಂತ್ರಿಗಳಿಗಾಗಲಿ ನಮಗೆ ಆಗಲಿ ಈ ಕ್ಲಬ್ ಬಗ್ಗೆ ಯಾವುದೇ ಬಾಂಧವ್ಯ ಏನಿಲ್ಲ. ಅವರಿಗೆ ನಾವು ಯಾವುದೇ ಹಣ ಮತ್ತು ಮತ್ತೊಂದು ಕೊಡ್ತಾ ಇಲ್ಲ. ನಮ್ಮ ತಾಲೂಕಲ್ಲಿ ಈ ಕ್ಲಬ್ ಬಗ್ಗೆ ಹತಾಶೆಯ ಸಾಹೇಬರು ಮಾಡ್ಬೇಕು ಅನ್ನೋದಕ್ಕಾಗಿ ಇಡೀ ಶಿವಮೊಗ್ಗ ಡಿಸ್ಟಿಕ್ ವ್ಯಾಪ್ತಿಯಲ್ಲಿ ಎಲ್ಲ ಕ್ಲಬ್ಗಳು ನಡೀತವೆ. ಅದು halappaನವ್ರಿಗೆ ಗೊತ್ತಿದೆ. ಶಿಕಾರಿಪುರ, ಶಿವಮೊಗ್ಗ, ಹೊಸನಗರ ಎಲ್ಲ ಕಡೆಗೂ ನಡೀತವೆ. ಅದೇ ರೀತಿ ನಾವು ಈ ಗೌರ್ಮೆಂಟ್ ಆದೇಶದ ಪ್ರಕಾರ ಮತ್ತು ಹೈಕೋರ್ಟ್ ಆದೇಶದ ಪ್ರಕಾರ ನಾವು ಕ್ಲಬ್ಬನ್ನು ನಡೆಸ್ತಾ ಇದ್ದೇವೆ.
ಹೈಕೋರ್ಟ್ ಎದ್ದು ತೋರಿಸು, ಎದ್ದು ತೋರಿಸು.
ಈಗ halappaನವ್ರು halappaನವ್ರು ಹೇಳಿರೋ ಪ್ರಕಾರ ಮಂತ್ರಿಗಳಿಗೆ ದುಡ್ಡು ಹೋಗುತ್ತೆ ಅಂತ ಹೇಳಿದ್ರು. ಅದು ಸತ್ಯಕ್ಕೆ ದೂರವಾಗಿದ್ದು ಅವರಿಗೆ ನಮಗೆ ಯಾವುದೇ ಇದಿಲ್ಲ. ಹಿಂದೆ ಪತ್ರಕರ್ತ ಮತ್ತು ಪ್ರಶ್ನೆ ಕೇಳಿದಾಗ ಅದು ಅವರ ದಾಖಲಾತಿಗಳು ಸರಿ ಇದ್ದರೆ ಕ್ಲಬ್ ನಡೆಸ್ತಾರೆ ಅಧಿಕಾರಿಗಳು, ಇಲ್ಲಾಂದರೆ ಬಂದ್ ಮಾಡಿಸ್ತಾರೆ ಅಂತ ಹೇಳಿರ್ತಕ್ಕಂಥದ್ದು ಇದೆ. ಆದರೂ ಸಹ ಮತ್ತು ರಿಪೀಟ್ ರಿಪೀಟ್ ಮಧು ಬಂಗಾರಪ್ಪನವರ ಹತಾಶೆಯ ಮೇಲೆ halappaನವರು ರಿಪೀಟ್ ರಿಪೀಟ್ ಪತ್ರ ಪತ್ರ ಪತ್ರಿ ಪತ್ರಿಕೆಯಲ್ಲಿ ಮತ್ತು ಟಿ ವಿ ಟಿ ವಿಯಲ್ಲಿ ಮಾಧ್ಯಮ ಮಾಡ್ತಾರೆ. ಇದು ಭಾಳ ಸತ್ಯಕ್ಕೆ ದೂರವಾದ ಮಾತನ್ನಂತ ತಮ್ಮಲ್ಲಿ ಕೇಳ್ತಾ ಹೇಳ್ತಾ ಇದ್ದೇವೆ.
ಹೈಕೋರ್ಟ್ ಆರ್ಡ್ರ್ ತೋರಿಸು.
ಲೈಸೆನ್ಸು ನಾವು ನಡೆಸ್ತಾ ಇರ್ತಕ್ಕಂಥ ಲೈಸೆನ್ಸ್ ಇದು.
ಹೈಕೋರ್ಟಿಂದ ಹೈಕೋರ್ಟ್ನಿಂದ.
ಇದು ಶಿವಮೊಗ್ಗ ಡಿ ಸಿ ಅವರು ಕೊಟ್ಟಿರ್ತಕ್ಕಂಥ ಪೇಪರ್ಸು. ಹೈ ನಮ್ಮ ರಾಜ್ಯದ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ದಾಖಲಾತಿ. ಇದರಲ್ಲಿ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಆ ರೂಲ್ಸ್ ಪ್ರಕಾರ ನಾವು ಸಿ ಸಿ ಕ್ಯಾಮ್ರಾ ಮತ್ತು ಎಲ್ಲ ಏನು ವ್ಯಾಪ್ತಿ ಹೈಕೋರ್ಟ್ ಏನು ಡೈರೆಕ್ಷನ್ ಏನಿದೆ ಅದನ್ನು ಅದರ ಪ್ರಕಾರ ನಾವು ಕ್ಲಬ್ಬನ್ನು ನಡೆಸ್ತಾ ಇದ್ದೀವಿ. ಎರಡು ಸಾವಿರದ ಹದಿನೈದರಿಂದಲೂ ನಮ್ಮ ಕ್ಲಬ್ ನಡೀತಾ ಇದೆ. ಮಧ್ಯೆ ಕೊರೋನಾ ಬಂದಿರೋದ್ರಿಂದ ನಾವು ವಾಲಂಟಿಯರಿಯಾಗಿ ಬಂದ್ ಮಾಡಿರ್ತಕ್ಕಂಥ ವಿಷಯನೂ ಪತ್ರಕರ್ತರಿಗೆಲ್ಲ ಗೊತ್ತಿದೆ.
ಈ ಕ್ಲಬ್ ನಡೆಸೋದಕ್ಕೂ ನಮ್ಮ ಸಾಹೇಬ್ರಿಗೂ ಯಾವುದೇ ಸಂಬಂಧ ಇಲ್ಲ. ಅದನ್ನು ಅವರು ಒತ್ತಿ ಒತ್ತಿ ಎರಡು ಮೂರು ಸರಿ ಹೇಳಿದ್ರಿಂದ ಅವರು ಮುಜುಗರ ಆಗಿ ಏನಪ್ಪ ಈ ಥರ ಆಗ್ತಾಯಿದೆ ಅಂದ್ಬಿಟ್ಟು ಅವ್ರ ಮನಸ್ಸಿಗೆ ನೋವಾಗ್ಬಾರ್ದಂತ ನಾವೇ ನಾವೇ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡ್ಕೊಂಡಿದ್ವಿ. ಈಗ ಮತ್ತೆ ಈಗ ನಾವು ಯಾಕೆ ನಿಮ್ಮ ಹತ್ರ ಈ ವಿಷಯಗಳನ್ನ ಇಡ್ತಾ ಇದ್ದೀವಿ ಅಂದರೆ, ಇದನ್ನು ನಮ್ಮಲ್ಲಿ ತುಂಬ ಜನ ಕೆಲಸಗಾರರಿದ್ದಾರೆ, ಹತ್ತೈದು ಜನ ಹುಡುಗರು ಕೆಲಸ ಮಾಡ್ತಿದ್ದಾರೆ. ಅವರಿಗೆಲ್ಲ ಈ ಮಳೆಗಾಲದಲ್ಲಿ ತುಂಬ ಕೆಲಸಗಳ ಪ್ರಾಬ್ಲಮ್ಮು. ಈ halappaನವರಿಗೆ ಗೊತ್ತಿಲ್ಲದ ವಿಷಯ ಏನಿರಲ್ಲ ನಮ್ಮ ಸಾ halappa ಸಾಹೇಬರಿಗೆ. ಆ ಶಿವಮೊಗ್ಗದಲ್ಲಿ ಕ್ಲಬ್ ಇದೆ, ಹೊಸದಲ್ಲಿ ಕ್ಲಬ್ ಇದೆ, ಶಿಕಾರಿಪುರದಲ್ಲಿದೆ, ಆಮೇಲೆ ತೀರ್ಥಹಳ್ಳಿಯಲ್ಲಿದೆ, ಎಲ್ಲ ಕಡೆ ನಡೀತಿರೋ ವಿಷಯ. ಆದರೆ soraba ತಾಲೂಕಲ್ಲಿ ಮಾತ್ರ ಎತ್ತಿ ಎತ್ತಿ ತೋರಿಸ್ತಾ ಇದ್ದಾರೆ ಅವರು. ಅವರು ನಮ್ಮ ನಮ್ಮ ಲೀಡರ್ಗಳೇ, ಅವರು ನಮ್ಮ ಮುಖಂಡರೇ. ಅವ್ರಿಗೂ ಯಾರೋ ಮಾಹಿತಿನ ಅವ್ರಿಗೆ ಅವ್ರ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಯಾರೋ ಯಾರೋ ಮಳ್ಳುಗಳು ಅವರಿಗೆ ಈ ಥರ ತಪ್ಪು ಮಾಹಿತಿನ ತುಂಬಿದ್ದಾರೆ. ಆ ತಪ್ಪು ಮಾಹಿತಿನ ಹಿಡ್ಕೊಂಡ್ಬಿಟ್ಟು ಅವ್ರು ಈ ಥರ ಹೇಳಿದ್ದಾರೆ.
ಹಾಲಿ ಶಾಸಕರಾಗಲಿ ಮಾಜಿ ಶಾಸಕರಾಗಲಿ ಜನರ ಸಮಸ್ಯೆಗಳನ್ನ ಆಲಿಸಿ ಅವರಿಗೆ ಬೇಕಾದ ಮೂಲಭೂತ ಸೌಲಭ್ಯಗಳನ್ನ ಕೊಡುವ ಕಡೆ ಗಮನ ಕೊಡದೆ ಒಬ್ಬರ ಮೇಲೆ ಒಬ್ಬರು ಬೇಕಿಲ್ಲದ ವಿಚಾರಗಳನ್ನ ಮಾತನಾಡಿಕೊಂಡು ಕ್ಷೇತ್ರದ ಜನತೆಗೆ ಮಾತ್ರವಲ್ಲ ರಾಜ್ಯದ ಜನತೆಗೆ ಮನರಂಜನೆ ಕೊಡಲು ಮುಂದಾದಂತೆ ಕಾಣುತ್ತಿದೆ ಮಾಜಿ ಹಾಲಿ ಶಾಸಕರ ಮಾತುಗಳು. halappaನವರು ಹೇಳುತ್ತಿರುವ ಹಾಗೆ ಇಂದು ಹಣ ನೀಡದೆ ರಾಜ್ಯದಲ್ಲಿ ಯಾವುದೇ ಕೆಲಸ ಆಗುವುದಿಲ್ಲ, ಆಗುತ್ತಿಲ್ಲ. ಆದರೆ ಬಂದಂತ ಸರ್ಕಾರಗಳು ಸರಿ ಇಲ್ಲದ ಕಾರಣ ರಾಜ್ಯದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ. ಜನರಿಗೂ ಸಹ ಎಲ್ಲ ತಿಳಿದಿದೆ. ಹಾಗೆ ಇಂದು ರಾಜಕಾರಣಿಗಳು ಹಣ ಪಡೆಯುವುದು ಗೌಪ್ಯವಾಗಿಲ್ಲ, ಸಾರ್ವಜನಿಕವಾಗಿ ಜಗಜ್ಜಾಹೀರಾಗಿದೆ. ಆದರೆ madhubangarappa ಇರೋ ರಾಜಕಾರಣಿಗಳಲ್ಲಿ ಉತ್ತಮರು ಎಂಬುದನ್ನ ಗುರುತಿಸಿಕೊಂಡಿದ್ದಾರೆ ಎಂದು ಕೆಲವರು ಹೇಳುತ್ತಾರೆ. ಅದೇ ರೀತಿ ಜನರಿಂದ ಒಳ್ಳೆ ಹೆಸರು ಪಡೆದು ಜನರಿಗೆ ಸದಾ ಉತ್ತಮ ಕೆಲಸ ಮಾಡಲಿ ಎಂಬುದೇ soraba ಜನರ ಆಶಯವಾಗಿದೆ. ವಿಜಯಗೋಳಿ, news twelve Kannada, Soraba.